ನಾಗಮಂಗಲ ತಾಲೂಕು ಕಚೇರಿಯಲ್ಲಿ ದಲ್ಲಾಳಿಗಳದ್ದೇ ಮೇಲುಗೈ. ಎಲ್ಲವೂ ನಡೆಯೋದು ದಲ್ಲಾಳಿಗಳ ಮೂಲಕವೇ. ರೈತರ ಕಡತಗಳಿಗಿಲ್ಲ ರಕ್ಷಣೆ. ಇದು ಹೆಸರಿಗಷ್ಟೇ ನಾಗಮಂಗಲ ತಾಲೂಕು ಕಚೇರಿ ಕಣ್ರಿ. ಆದರೆ ಇಲ್ಲಿ ನಡೆಯೋದು ದಲ್ಲಾಳಿಗಳದ್ದೇ ಆಟ, ಅವರದೇ ದರ್ಬಾರು ಮತ್ತು ಅವರದೇ ಕಾರ್ಬಾರು. ಹೌದು, ಇಲ್ಲಿ ಮಧ್ಯವರ್ತಿಗಳೇ ಸರ್ಕಾರಿ ಕಚೇರಿಯ ಕಡತಗಳನ್ನ ಪರಿಶೀಲನೆ ಮಾಡುತ್ತಾರೆ. ಎಲ್ಲಿವರೆಗೂ ಅಂದ್ರೆ ಬೀರುವಿನ ಬೀಗ ತೆಗೆದು ನೋಡುವಷ್ಟು ಫ್ರೀಡಂ ಇವರಿಗೆ ಅದ್ಯಾವ ಅಧಿಕಾರಿ ನೀಡಿದ್ದಾನೋ ಗೊತ್ತಿಲ್ಲ. ಆದರೆ ಇವರು ಆಡಿದ್ದೇ ಆಟ ಎನ್ನುವಂತಾಗಿದೆ. ಈ ಬಗ್ಗೆ ಎಲ್ಲರ ಗಮನಕ್ಕೆ ತಂದಿದ್ರು ಇವರನ್ನ ಸದೆ ಬಡಿಯದೇ ಇರೋದು ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ.
ಮಾಡು ಹಂಗೆ.
ನಾನು ಮಾಡಲ್ಲ, ನೀವು ಮಾಡಬೇಕು. ನಾನೇ ಮಾಡೋಣ. ಫೋನ್ ನಂಬರ್ ಕೇಳಿ
ಎಲ್ಲಣ್ಣ ಪ್ರಕಾಶ್ ಜಿ ಅವರು?
ಎಲ್ಲ ಅಲ್ಲಿ ಹೋಗ ಎಲ್ಲೋದ್ರು ಅವ್ರಿಗೆ ಗೊತ್ತಿಲ್ಲಪ್ಪ.
AC ಬಂದ ಕೊಡಿ ಬಂತ ಅಲ್ಲಿರ್ತಾರೆ ಕೊಡಿ.
AC ಸಾಹೇಬ್ರವ್ರೆ ಯುಕ್ತಿಗರ್ದ ನಂಬರ ಅಲ್ಲ, ಇವ್ರಿಗೆ ಬದಲಾಗ್ಬಿಟ್ರೆ ಏನಿಲ್ಲ.
ಹ್ಞೂ.
ಆಮೇಲೆ ನಮ್ಮ ಜವಾಬ್ದಾರಿ ಅದಕ್ಕೆ.
ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಕಚೇರಿಯಲ್ಲಿ ಸಾಲು ಸಾಲು ಅಕ್ರಮಗಳು ನಡೆಯುತ್ತಿದ್ರೂ ಜಿಲ್ಲಾಧಿಕಾರಿಗಳು ಮಾತ್ರ ತಹಶೀಲ್ದಾರ್ ಕಣ್ಮುಚ್ಚಿ ಕುಳಿತಂತಿದೆ. ಮಧ್ಯವರ್ತಿಗಳಿಗೆ ಬೀರುವಿನ ಬೀಗ ಕೊಟ್ಟು ಸಾರ್ವಜನಿಕರ ಕಡತಗಳನ್ನ ಪರಿಶೀಲನೆ ಮಾಡೋಕೆ ಬಿಟ್ಟಿದ್ದಾರೆ. ಇದನ್ನ ನೋಡ್ತಾ ಇದ್ರೆ ಎಂಥವರಿಗೂ ಅನುಮಾನ ಬರದೇ ಇರಲಾರ್ದು. ಒಂದು ಬೀಗ ಕೊಟ್ಟಿದ್ದಾರೆ, ಮುಂದೆ ತಹಶೀಲ್ದಾರ್ ಕೆಲಸವನ್ನ ಮಧ್ಯವರ್ತಿಗಳು ಮಾಡಿದ್ದು ಮುಗಿಸಿದ್ರೂ ಅಚ್ಚರಿ ಪಡಬೇಕಾಗಿಲ್ಲ ಕಣ್ರಿ. ಸರ್ಕಾರ ಪ್ರತಿ ಸರ್ಕಾರಿ ಕಚೇರಿಯಲ್ಲಿ ಮಧ್ಯವರ್ತಿಗಳಿಗೆ ಪ್ರವೇಶ ಇಲ್ಲ ಎಂಬ ಆದೇಶವನ್ನ ಜಾರಿ ಮಾಡಿದೆ. ಪ್ರತಿ ಸರ್ಕಾರಿ ಕಚೇರಿಗಳಲ್ಲಿ ನಾಮಫಲಕ ಅಳವಡಿಸುವಂತೆ ಸೂಚನೆ ನೀಡಿದೆ. ಸರ್ಕಾರದ ಈ ಆದೇಶಕ್ಕೆ don't care ಎಂಬ ರೀತಿಯಲ್ಲಿ ನಾಗಮಂಗಲ ತಾಲೂಕು ಕಚೇರಿಯಲ್ಲಿ ಅಧಿಕಾರಿಗಳೇ ತಮ್ಮ ಅಧಿಕಾರವನ್ನ ಮಧ್ಯವರ್ತಿಗಳಿಗೆ ನೀಡಿ ಕೆಲಸ ಮಾಡಿಸಿಕೊಳ್ಳುವಂತಿದೆ.
ನಂಗೆ ಗೊತ್ತಿಲ್ಲ, ನೀವೇ ನೋಡ್ಬೇಕು.
ಇರ್ಲಿ ನೋಡವ, ಇರ್ಲಿ ನೋಡವ, ಇರ್ಲಿ ನೋಡವ.
ಇಂಗ್ಲೀಷ್ ಇಲ್ಲ ಪಾಸ್ ಇಲ್ಲ, ಇಂಗ್ಲೀಷ್ ಅವೆಲ್ಲ ಇಂಗ್ಲೀಷ್ ಭಾಷೆ. ಅದು ಯಾವ್ದ್ರಲ್ಲಿ ಬೆಳ್ಳೂರು ಹೋಗ್ಲಿದ್ದು ಇಲ್ವೇ ಇಲ್ಲ ಬಿಡು, ಎಲ್ಲ ಕಸ್ಬಾ ಹೋಗ್ಲಿ ಬೆಂಗಳೂರು ಹೋಗ್ಲಿ ಆಗ ನೋಡಿದಾಯ್ತು.
RIV.
ಹಾಕಿದ ಅದು ಬೆಳ್ಳೂರು ಹೋಗ್ಲಿ, ಯಾವ್ದು ಬೆಳ್ಳೂರು ಹೋಗ್ಲಿ ಇರ್ತಾರ ಪ್ರಕಾಶಣ್ಣ? ಬೆಳ್ಳೂರು ಇದ್ರೊಳಗೆ ಇಟ್ಟಾರ ಇಟ್ಕೊಂಡಿದ್ದ ಅದ
ಓ, ಕೊಟ್ಟಾರಲ್ಲವ, ಕೊಟ್ಟಿದ್ರೆ ಕೊಡಬಾರೆ.
ತೋರಿಸಿ ಎಲ್ಲಾನು ಹುಡುಕ್ತಾ
ಹಾಕಿಸ್ತೀನಿ ಕೊಡಬೇಕು ಅವ್ರು ಸಾಕು. ಸೊ
ನೋಡು ನೋಡಿ, ಅದೇ ಗೊತ್ತಿಲ್ಲ.
ಇದಕ್ಕೆ ಇಂಬು ನೀಡುವಂತೆ ನಾಗಮಂಗಲ ತಾಲೂಕು ವಿಭಾಗದಲ್ಲಿ ಬೆಳ್ಳೂರು ಮೂಲದ ಸುಧೀರ್ ಎಂಬ ದಲ್ಲಾಳಿ ನೇರವಾಗಿ ಸರ್ಕಾರಿ ಕಚೇರಿಗೆ ನುಗ್ಗಿ ಬೀಗ ತೆರೆಯುತ್ತಾನೆ. ಸೀಕ್ರೆಟ್ ಆಗಿ ಇಡಬೇಕಾಗಿರುವ ಕಡತಗಳನ್ನು ತನಗೆ ಬೇಕಾದ ರೀತಿಯಲ್ಲಿ ಪರಿಶೀಲನೆ ಮಾಡುತ್ತಾನೆ. ಈ ಬಗ್ಗೆ ಎಲ್ಲ ಅಧಿಕಾರಿಗಳಿಗೆ ಗೊತ್ತಿದ್ರೂ ಎಲ್ಲರೂ ಜಾಣಕುರುಡರಾಗಿರೋದು ಸ್ಪಷ್ಟ.
ಸಾರ್ವಜನಿಕರಿಂದ ಹಣ ವಸೂಲಿ ಮಾಡುವ ಮಧ್ಯವರ್ತಿಗಳು ಬೆಳಗ್ಗೆಯಿಂದ ಸಂಜೆವರೆಗೂ ಇವರದೇ ಅಂದಾ ದರ್ಬಾರ್. ಮುಂಜಾನೆ ಕಚೇರಿ ತೆರೆಯುವ ಸರಿಯಾದ ಸಮಯಕ್ಕೆ ಮಧ್ಯವರ್ತಿಗಳು ಕಚೇರಿ ಒಳಗೆ ಪ್ರವೇಶ ಮಾಡುತ್ತಾರೆ. ಸಂಜೆವರೆಗೂ ಇದ್ದು ಸ್ಥಳೀಯರ ಕೆಲಸ ಮಾಡಿಸಿಕೊಡುವುದಾಗಿ ಹಣ ವಸೂಲಿ ಮಾಡುತ್ತಾರೆ. ಇದನ್ನ ನೋಡ್ತಾ ಇದ್ರೆ ಅಧಿಕಾರಿಗಳೇ ದಲ್ಲಾಳಿಗಳ ಮೂಲಕ ಕಮಿಷನ್ ಆಸೆಗೆ ಬಿದ್ದವರಂತೆ ಕಾಣ್ತಿದೆ. ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆಯುತ್ತಿದ್ರೂ ಎಲ್ಲರೂ ಸೈಲೆಂಟ್ ಆಗಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಾಗಮಂಗಲ ತಾಲೂಕು ಕಚೇರಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳಿಗೆ ಕಡಿವಾಣ ಹಾಕಬೇಕಾಗಿದೆ. ಕಂದಾಯ ಇಲಾಖೆಯಲ್ಲಿ ಹಣ ಕೊಟ್ಟರೆ ಮಾತ್ರ ಕೆಲಸ ಆಗುತ್ತದೆ ಎಂಬ ಸನ್ನಿವೇಶ ಕೂಡ ಇಲ್ಲಿ ಉಲ್ಬಣಿಸಿದೆ. ಹಣ ಪಡೆದು ರೈತರಿಗೆ ವಂಚನೆ ಎಸಗುತ್ತಿದ್ದಾರೆಂದು ರೈತ ಸಂಘಟನೆ ಅಧ್ಯಕ್ಷ ನಿಂಗೇಗೌಡ ಜಿಲ್ಲಾಧಿಕಾರಿಗಳ ಮುಂದೆ ಆರೋಪ ಮಾಡಿದ್ರು.
ಆಮೇಲೆ ಇನ್ನೊಂದು ನಾನು ಕೇಳೋದೇನು ಸ್ವಲ್ಪ ಇಲ್ಲಿ ನಿಮ್ಮ ಇದರಲ್ಲಿ ಸರ್, ನಾನು ಓಪನ್ ಆಗಿ ಹೇಳ್ತೀನಿ, ಲಂಚ ತಾಂಡವಾಡ್ತಾ ಇದೆ, ಅದಕ್ಕೆ ಕಡಿವಾಣ ಹಾಕಬೇಕು, ಇಂಪಾರ್ಟೆಂಟ್.
ಆಯ್ತು ಕೊಡಿ. ಯಾರ್ದು ಯಾರು ಜನರಲ್ ಆಗಿ
ಅದು ಕಡಿವಾಣ ಮಾಡಿ. ಇಷ್ಟು ದಿನ ಪಾಪ ಯಾಕೆಂದ್ರೆ ನೀವು ಮೀಟಿಂಗ್ ಮಾಡ್ತಾ ಇದ್ರಿ,
ಅಂದ್ರೆ ಒಂದ್ಸಲಿ ಬಂದಾಗ ಇಂಥವ್ರು ಅಂತ ಬಂದಾಗ ನನ್ಗೆ ನಾನು ಆಕ್ಷನ್ ತಗೊಂಡು
ನಾವು ತೊಂದರೆ ಕೊಡೋದು ಬೇಡ, ನಾವೆಲ್ಲ ಕಾಯಿ ಬುದ್ಧಿ ಹಾಕಿದ್ರೆ ನಮ್ಮಿಂದ ತೊಂದರೆ ಆಗ್ಬಾರ್ದು ಅವರಿಗೆ.
ಕೊಡಿ, ಡೀಟೇಲ್ಸ್ ಕೊಡಿ.
ಅದರಿಂದ ಕಾಯಿ ಬುದ್ಧಿ ಸರ್, ದಯಮಾಡಿ ಇದನ್ನು ಕೆಲಸ ಮಾಡಿಸ್ಕೊಡಿ, ಪಾಪ ಕುಡಿಯೋಕೆ ನೀರಿನ ಜವಾಬ್ದಾರಿ ಮಾಡಿಸ್ಕೊಡಿ.
ಆಯ್ತಾಯ್ತು.
ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಯಾವ ಕ್ರಮ ಕೈಗೊಳ್ಳುತ್ತಾರೆಂದು ಕಾದು ನೋಡಬೇಕಾಗಿದೆ.